ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಯಾವುದೇ ಯುದ್ಧ ಮಾಡದೆ ಕೃಷ್ಣ ಪುಷ್ಕರವನ್ನು ವಶಪಡಿಸ್ಕೊಳ್ತಾನೆ. ಯುದ್ಧ ನಡೆಯೋದೇ ಇಲ್ಲ ಅಲ್ಲಿ. ಕುರುವಂಶದವರು ಅಂದರೆ ಉದ್ಧವ ಕಳಿಸಿದ ಒಂದು ರಾಯಭಾರವನ್ನು ಒಪ್ಪಿಕೊಂಡು ಅವರು ಪುಷ್ಕರವನ್ನು ಬಿಟ್ಟುಕೊಡೋಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ. ಜೊತೆಗೆ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ದ್ರೋಣಾಚಾರ್ಯರು, ಶಕುನಿ ಮತ್ತು ಉದ್ಧವ ಎಲ್ಲರೂ ಅಲ್ಲಿ ನಿಂತಿರ್ತಾರೆ. ದ್ರೋಣಾಚಾರ್ಯರಿಗೆ ಕೃಷ್ಣನನ್ನು ನೋಡಿ ಸಂತೋಷ ಆಗುತ್ತೆ. ಕೃಷ್ಣನು ಕೂಡ ಅವರನ್ನು ಮುಖಸ್ತುತಿ ಮಾಡಿ, ತಾವು ಭಗವಾನ್ ಪರಶುರಾಮರ ಭವ್ಯ ಸಂಪ್ರದಾಯದ ಬ್ರಾಹ್ಮಣರು, ಹಾಗಾಗಿ ನೀವು ಈ ಒಂದು ಯೋಜನೆಗೆ ಒಪ್ತೀರಾ ಅನ್ನೋ ಭರವಸೆ ನನಗಿತ್ತು ಅಂಥೇಳಿ ಎಲ್ಲ ಅವರನ್ನು ಹೊಗಳ್ತಾನೆ. ಸರಿ, ಅಲ್ಲಿಂದ ಮುಂದಕ್ಕೆ ದ್ರೋಣಾಚಾರ್ಯರಿಗೆ ಕೃಷ್ಣನ ಬಗ್ಗೆ ವಿಪರೀತ ನಂಬಿಕೆ ಬರುತ್ತೆ. ಆಮೇಲೆ ಅವರು ಸಂತೋಷವಾಗಿ ಅವನ ಹತ್ರ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ನಿನಗೆ ಜನರನ್ನು ಹೇಗೆ ಗೆಲ್ಲಬೇಕು, ಮಾನವ ದೌರ್ಬಲ್ಯಗಳನ್ನು ಹೇಗೆ ಮಿಡಿಬೇಕು ಅನ್ನೋದು ನಿನಗೆ ಗೊತ್ತು ಅಂತ ಅವರು ಕೂಡ ಇವನಿಗೆ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಇಲ್ಲ, ಮಾನವರಲ್ಲಿ ಉತ್ತಮ ಸ್ವಭಾವದಲ್ಲಿ ನನಗೆ ನಂಬಿಕೆ ಇದೆ, ಜೊತೆಗೆ ನನ್ನ ನಂಬಿಕೆ ಯಾವತ್ತೂ ಕೆಟ್ಟಿಲ್ಲ ಅಂತಲೂ ಹೇಳ್ತಾನೆ. ಆ ನಂತರ ಶಿಖಂಡಿಯ ಸುದ್ದಿ ಎತ್ತುತ್ತಾನೆ. ಶಿಖಂಡಿ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು, ನಾನು ಅವನನ್ನು ನಿಮ್ಮ ಬಳಿ ನ್ಯಾಸವಾಗಿ ಬಿಟ್ಟಿದ್ದೆ, ಈಗ ನನಗೆ ಹಿಂದಕ್ಕೆ ಬೇಕು ನನ್ನ ನ್ಯಾಸ ಅಂಥೇಳಿ ಕೇಳ್ತಾರೆ. ಆಗ ದ್ರೋಣರು ಹೇಳ್ತಾರೆ, ಇಲ್ಲ, ಅವನಿಗಿನ್ನೂ ಪೂರ್ಣ ಸ್ವಸ್ಥವಾಗಿಲ್ಲ, ಅವನು ನಿಶಕ್ತ ಆಗಿದ್ದಾನೆ ಅಂಥೇಳಿ. ಆಗ ಕೃಷ್ಣ, ಇಲ್ಲ ಇಲ್ಲ, ಸ್ವಯಂವರದ ಹೊತ್ತಿಗೆ ಅವನು ಕಾಂಪಿಲ್ಯದಲ್ಲಿ ಇರಲೇಬೇಕು, ನಾನು ಉದ್ಧವನನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ, ಅವನು ಶಿಖಂಡಿಯನ್ನು ಎಲ್ಲ ಬಗೆಯಿಂದಲೂ ಕ್ಷೇಮವಾಗಿ ಕರ್ಕೊಂಡು ಕಾಂಪಿಲ್ಯಕ್ಕೆ ಹೊರಡ್ತಾನೆ ಅಂಥೇಳಿ ಹೇಳ್ತಾನೆ. ಆಗ ದ್ರೋಣಾಚಾರ್ಯರ ಒಂದು ಜಾಗರೂಕ ಸ್ವಭಾವ ಎಚ್ಚೆತ್ಕೊಳ್ಳುತ್ತೆ. ಆಯುಧವನ್ನು ಅದು ಮನಸ್ಸಿನಲ್ಲೇ ಹಿಡಿಯುತ್ತೆ. ನಿನಗೆ ಯಾಕೆ ದ್ರುಪದನಲ್ಲಿ ಇಷ್ಟೊಂದು ಆಸಕ್ತಿ ಅಂತ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಅವನೊಬ್ಬ ಒಳ್ಳೆಯ ಅರಸ, ತನ್ನ ಕಹಿಯನ್ನು ಬಿಟ್ಟುಬಿಟ್ರೆ ಅವನು ಧರ್ಮಕ್ಕೆ ಒಂದು ಆಧಾರ ಸ್ತಂಭ ಆಗ್ತಾನೆ ಅಂತೇಳಿ ಹೇಳ್ತಾನೆ. ಆಗ ದ್ರೋಣಾಚಾರ್ಯರಿಗೂ ಕೂಡ ನಗು ಬರುತ್ತೆ, ಅವರು ನಗುತ್ತಾರೆ. ಅಂದರೆ ನನ್ನ ಶತ್ರುತ್ವವನ್ನು ಬಿಟ್ಟರೆ ನಾನು ಕೂಡ ಇನ್ನೊಂದು ಧರ್ಮದ ಸ್ತಂಭ ಆಗ್ತೀನಲ್ವ ಅಂಥೇಳಿ ಕೇಳ್ತಾರೆ. ಹೌದು, ಧರ್ಮ ಒಂಟಿ ಕಂಬದ ಮೇಲೆ ನಿಲ್ಲಕ್ಕಾಗೋದಿಲ್ಲ, ಹಾಗಾಗಿ ನೀವು ಒಂದು ಧರ್ಮಸ್ತಂಭ ಅಂಥೇಳಿ ಮನಸಾರೆ ನಗುತ್ತಾನೆ. ಆಗ ದ್ರೋಣರು ಹೇಳ್ತಾರೆ, ಅಷ್ಟೊತ್ತಿನಿಂದ ನೀನು ಧರ್ಮ ಧರ್ಮ ಅಂತ ಮಾತಾಡ್ತಿದೀಯಲ್ಲ, ಏನದು ಧರ್ಮ ಅಂದರೆ ಏನು ಅಂತ ಕೇಳ್ತಾರೆ. ಆಗ ಕೃಷ್ಣ ತಕ್ಷಣ ಅದನ್ನೇ ನಾನು ನಿಮ್ಮಿಂದ ಕಲಿಯೋಕ್ಕೆ ಅಂತ ಬಂದಿದ್ದು ಅಂತೇಳಿ ಹೇಳ್ತಾನೆ. ನೋಡಿದ್ರೆ ನನಗೆ ಗೊತ್ತಾಯಿತು, ನಿಮ್ಮನ್ನು ನೋಡಿದ ತಕ್ಷಣ ಧರ್ಮ ಏನು ಅಂತ ಅರ್ಥ ಆಯಿತು. ಏಕೆಂದರೆ ದ್ರುಪದನಲ್ಲಿ ನಿಮಗೆ ಅಷ್ಟೊಂದು ದ್ವೇಷ ಇತ್ತು, ಆದರೂ ಕೂಡ ನೀವೊಬ್ಬ ನಿಜವಾದ ಬ್ರಾಹ್ಮಣನ ಹಾಗೆ ಆತನ ಮಗನನ್ನು ನಿಮ್ಮ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿಕೊಂಡ್ರಿ, ಆಗ ನಿಮ್ಮಲ್ಲಿ ಧರ್ಮವನ್ನು ಕಂಡೆ.
ಜೊತೆಗೆ ದುರ್ಯೋಧನದಲ್ಲಿ ನಿಮಗೆ ಅಷ್ಟೊಂದು ಪ್ರೀತಿ ಇದೆ, ವಿಶ್ವಾಸ ಇದೆ, ಅಷ್ಟೆಲ್ಲ ಇದ್ದರೂ ಕೂಡ ನೀವು ಪುಷ್ಕರವನ್ನು ಹಿಂದಿರುಗಿಸ್ತೀನಿ ಅಂತ ನೀವೇ ಬಂದ್ರಲ್ಲ, ಅದನ್ನು ನೋಡಿ ಸಂತೋಷ ಆಯಿತು. ಆಗಲೂ ನಾನು ನಿಮ್ಮಲ್ಲಿ ಧರ್ಮವನ್ನು ಕಂಡೆ ಅಂತೇಳಿ ಹೇಳ್ತಾನೆ. ಇದನ್ನೆಲ್ಲ ಕೇಳಿ ಆಚಾರ್ಯರ ಸಂಕೋಚ ಕರಗ ಹೋಗುತ್ತೆ. ತಮ್ಮ ಈ ಅತಿಥಿಯನ್ನು ಪ್ರಾಮಾಣಿಕವಾಗಿ ತುಂಬ ಮೆಚ್ಕೊಳ್ತಾರೆ. ಆಮೇಲೆ ಹೇಳ್ತಾರೆ, ವಾಸುದೇವ, ಮುಖಸ್ಥಿತಿ ಮಾಡೋದು ನಿನಗೆ ಚೆನ್ನಾಗಿ ಗೊತ್ತು, ಆದರೆ ಒಂದು ತಿಳ್ಕೊ, ದ್ರುಪದನನ್ನು ನಾನು ಯಾವತ್ತೂ ಗೆಳೆಯನನ್ನಾಗಿ ಒಪ್ಕೊಳ್ಳೋದಿಲ್ಲ, ಏಕೆಂದರೆ ಅದು ನನಗೆ ಧರ್ಮ ಅನ್ನಿಸ್ತಿಲ್ಲ ಅಂತೇಳಿ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಸ್ವಯಂವರದಲ್ಲಿ ದ್ರೌಪದಿಯನ್ನು ದುರ್ಯೋಧನ ಗೆಲ್ಲಕ್ಕೆ ನೀವು ಒಪ್ಪಿಗೆ ಕೊಟ್ಟಿದ್ದೀರಾ, ಅವಳನ್ನು ಅವನು ಗೆದ್ದರೆ ನೀವು ಪಾಂಚಾಲ ರಾಜ ದ್ರುಪದನಲ್ಲಿ ಗೆಳೆತನ ಮಾಡಲೇಬೇಕಾಗತ್ತಲ್ವಾ ಅಂಥೇಳಿ ಹೇಳ್ತಾನೆ. ಆಗ ದ್ರೋಣಾಚಾರ್ಯರಿಗೆ ಸಿಟ್ಟು ಬರುತ್ತೆ. ಎಷ್ಟೇ ಉನ್ನತ ಸ್ಥಾನದಲ್ಲಿದ್ದವರು ಇಂಥ ಮಾತಾಡಿದ್ರೂ ಕೂಡ ಅವ್ರಿಗೆ ಕೋಪ ತಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಈಗ ಬಂದಿರೋ ತಮ್ಮ ಅತಿಥಿ ಬಹಳ ಮೋಹನಾಂಗ, ಅವನ ಮಾತಿನಲ್ಲಿ ಯಾವುದೇ ಒಂದು ನಿರ್ವಂಚಕತನ ಇರಲಿಲ್ಲ. ಹಾಗಾಗಿ ಅವನ ಮೇಲೆ ಸಿಟ್ಟು ಮಾಡ್ಕೊಳ್ಳೋಕೆ ಅವ್ರ ಕೈಲಿ ಆಗೋದಿಲ್ಲ. ಒಂದು ಗಳಿಗೆ ಸುಮ್ಮನಿರ್ತಾರೆ. ಆಮೇಲೆ ಹೇಳ್ತಾರೆ, ನೋಡು, ದುರ್ಯೋಧನ ಸ್ವಯಂವರಕ್ಕೆ ಹೋಗೋದಕ್ಕೆ ನಾನು ಪೂರ್ಣ ವಿರುದ್ಧವಾಗಿದ್ದೆ. ಅವನು ಹೋಗೇ ಹೋಗ್ತೀನಿ ಅಂತ ನಿಶ್ಚಯ ಮಾಡಿಕೊಂಡು ತನಗೆ ತಾನೇ ಅವಮಾನ ಮಾಡಿಕೊಂಡಿದ್ದಾನೆ. ನನ್ನ ಶಿಷ್ಯ ಹೀಗೆ ಮಾಡಬಹುದು ಅಂತ ನಾನು ಯಾವತ್ತೂ ಎಣಿಸಿರಲಿಲ್ಲ. ಜೊತೆಗೆ ಕೌರವರು ತನ್ನ ಆಮಂತ್ರಣವನ್ನು ಒಪ್ಕೊಳ್ಬಹುದು ಅಂತ ದ್ರುಪದ ಕೂಡ ನಿರೀಕ್ಷೆ ಮಾಡಿರಲಿಲ್ವಂತೆ. ಆದರೆ ಈ ದುರ್ಯೋಧನನಿಗೆ ದ್ರುಪದನ ಮಗಳ ಹುಚ್ಚು ಹಿಡಿದುಬಿಟ್ಟಿದೆ ಅಂತ ಹೇಳಿಬಿಟ್ಟು ತಮ್ಮ ಅಸಮಾಧಾನವನ್ನು ಅವರು ಕೃಷ್ಣನ ಹತ್ರ ತೀರಿಸ್ಕೊಳ್ತಾರೆ. ಏನೇ ಆಗಲಿ ಅವಳನ್ನು ಗೆಲ್ಲಲೇಬೇಕಂತೆ ಅವನು. ಜೊತೆಗೆ ಬಹುಶಃ ದ್ರೌಪದಿಯನ್ನು ಗೆಲ್ಲಲಿಕ್ಕೆ ನೀನು ಸಹಾಯ ಮಾಡು ಅಂತ ನಿನ್ನನ್ನು ಕೇಳಿದ್ರೂ ಕೇಳಬಹುದು ಅವನು ಅಂತ ಹೇಳಿಬಿಟ್ಟು ದ್ರೋಣರು ಹೇಳ್ತಾರೆ. ಆಗ ಕೃಷ್ಣ ಈ ಮಾತಿಗೆ ನೇರ ಉತ್ತರವನ್ನು ಕೊಡದೆ ತಪ್ಪಿಸಿ ಬೇರೆ ಮಾತಾಡ್ತಾನೆ. ದ್ರುಪದನ ಮಗಳ ಮೇಲೆ ನಿಮ್ಗೆ ಯಾಕೆ ಇಷ್ಟೊಂದು ವಿರೋಧ ಇರೋದು? ದ್ರುಪದ ನಿಮಗೆ ಹಿಂದೆ ಅಪರಾಧ ಮಾಡಿದ್ದಾನೆ. ಎಲ್ಲ ರಾಜಕುಮಾರಿಯರ ಹಾಗೆ ದ್ರೌಪದಿಗೂ ಕೂಡ ತಂದೆಯ ಹಿತಕ್ಕಿಂತ ಗಂಡನ ಹಿತ ಹೆಚ್ಚಲ್ವಾ ಅಂಥೇಳಿ ಕೇಳ್ತಾನೆ. ಆಗ ದ್ರೋಣರು ಹೇಳ್ತಾರೆ, ನಿನಗೆ ದ್ರುಪದನ ವಿಷಯ ಮತ್ತು ಅವನ ಕುಟುಂಬದ ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತೆ. ಅವರೆಲ್ಲರೂ ಬಹಳ ಗರ್ವಿಷ್ಠರು, ಸೇಡಿನ ಮನೋಭಾವದವರು, ಮುಯ್ಯಿಗೆ ಮುಯ್ಯಿ ತೀರಿಸ್ಕೊಳ್ಳುವಂತಹ ಮನಸ್ಥಿತಿ ಇರೋರು. ಇನ್ನು ಆ ರಾಜ್ಕುಮಾರಿ ಏನಾದರೂ ಒಂದು ವೇಳೆ ದುರ್ಯೋಧನನನ್ನು ಮದುವೆ ಆಗಿ ಹಸ್ತಿನಾಪುರಕ್ಕೆ ಬಂದರೆ ಅಲ್ಲಿಂದ ಮುಂದೆ ನನಗೂ ಮತ್ತು ಕೌರವರಿಗೂ ಯಾವುದೇ ಸಂಬಂಧ ಇರೋದಿಲ್ಲ ಅಂತ ಆಚಾರ್ಯರು ದೃಢವಾಗಿ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಆದರೆ ರಾಜ್ಕುಮಾರಿ ಈ ಕುಟುಂಬಕ್ಕೆ ಬಂದರೆ ಹಸ್ತಿನಾವತಿಯಲ್ಲಿ ನಿಮ್ಮ ಸ್ಥಾನದಲ್ಲಿ ಏನು ಬದಲಾವಣೆ ಆಗೋದೇ ಇಲ್ವಲ್ಲ, ನೀವು ಗುರುಗಳಾಗೇ ಇರ್ತೀರಲ್ಲ ಅಂಥೇಳಿ ಕೃಷ್ಣ ಹೇಳ್ತಾನೆ. ಆಗ ದ್ರೋಣರು ಹೇಳ್ತಾರೆ, ವಾಸುದೇವ, ನನ್ನ ಸ್ಥಾನ ಏನು ಅನ್ನೋದನ್ನು ಇತರರ ನಿರ್ಣಯದಿಂದ ನಾನು ತಿಳ್ಕೊಳ್ಳೋದು ಬೇಕಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಹೇಳ್ತಾರೆ, ದ್ರುಪದನ ಮಗಳು ಹಸ್ತಿನಾಪುರಕ್ಕೆ ಬಂದರೆ ನಾನು ಅದೇ ದಿನವೇ ಆ ಊರನ್ನು ಬಿಟ್ಟು ಹೊರಟು ಬಿಡ್ತೀನಿ ಅಂತೇಳ್ಬಿಟ್ಟು ಕೃಷ್ಣ ಒಂದು ಗಳಿಗೆ ಯೋಚನೆ ಮಾಡ್ತಾನೆ. ದ್ರೋಣಾಚಾರ್ಯರಲ್ಲಿ ಆಗಿರೋ ಬದಲಾವಣೆಯನ್ನು ಕೂಡ ನೋಡ್ತಾನೆ. ಬ್ರಾಹ್ಮಣ ಶ್ರೇಷ್ಠರೇ, ತಾವು ಏನು ತೀರ್ಮಾನ ಕೈಕೊಂಡರೂ ಅದು ಸರಿಯಾಗೇ ಇರುತ್ತೆ ಅಂಥೇಳಿ ಹೇಳ್ತಾನೆ. ದ್ರೋಣಾಚಾರ್ಯರ ತುಟಿ ದೃಢವಾಗಿ ಬಿಗಿದುಕೊಂಡಿರುತ್ತೆ. ಇನ್ನು ಹೆಚ್ಚು ಈ ವಿಷಯವನ್ನು ಚರ್ಚೆ ಮಾಡೋಕ್ಕೆ ಅವ್ರಿಗೆ ಸಿದ್ಧ ಇರೋದಿಲ್ಲ ಅವ್ರ ಮನಸ್ಸು. ದುರ್ಯೋಧನ ದ್ರೌಪದಿಯನ್ನು ಗೆಲ್ಲಲಿಕ್ಕೆ ತನ್ನ ಕೈಲಾದನ್ನೆಲ್ಲ ಮಾಡ್ತಾನಂತೆ, ನೋಡೋಣ ಏನಾಗುತ್ತೆ ಅಂತ. ಬಹುಶಃ ನಿನ್ನ ಸಹಾಯದಿಂದ ಏನಾದರೂ ಅವಳನ್ನು ಗೆಲ್ಲಬಹುದೇನೋ ಅಂತ ವ್ಯಂಗ್ಯವಾಗಿ ಹೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ದ್ರುಪದನಲ್ಲೇ ಆಗಲಿ ಅವನ ಮಗಳಲ್ಲೇ ಆಗಲಿ ನನ್ನ ಮಾತು ಏನೂ ನಡೆಯೋದಿಲ್ಲ ಅಂತ ಹೇಳ್ಬಿಟ್ಟು. ಆಗ ದ್ರೋಣರು ಹೇಳ್ತಾರೆ, ನನ್ನ ಶಿಷ್ಯ ಒಬ್ಬನಿಗೆ ಮಗಳನ್ನು ಅವನು ಹೇಗೆ ಕೊಡ್ತಾನೆ, ಇದಕ್ಕೆ ಅವನಿಗೆ ಆಕ್ಷೇಪಣೆ ಇಲ್ವಾ ಅಂತ ದ್ರೋಣರು ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ದುರ್ಯೋಧನ ಈ ಆಮಂತ್ರಣಕ್ಕೆ ಒಪ್ಕೊಂಡಿರೋದು ಅನೇಕರ ಲೆಕ್ಕಾಚಾರವನ್ನು ತಳಕೆಳಗಾಗಿದೆ, ನೋಡಬೇಕು ವಿಷಯ ಹೇಗೆ ತಿರುಗುತ್ತೆ ಅಂಥೇಳಿ ಹೇಳ್ತಾನೆ ಕೃಷ್ಣ. ನೀನಿದ್ದರೂ ಕೂಡ ಇದೆಲ್ಲ ಆಗಬಹುದು ಅಂತ ಅನ್ನಿಸುತ್ತಾ ನಿನಗೆ ಅಂತ ದ್ರೋಣರು ಮತ್ತೆ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನನಗೆ ಸರಿ ಅನಿಸೋದನ್ನು ನಾನು ಮಾಡಬಲ್ಲೆ, ಆದರೆ ಯಾವುದು ಸರಿ ಯಾವುದು ತಪ್ಪು ಅಂತ ನಿರ್ಣಯ ಮಾಡಬೇಕಾಗಿರೋನು ಭಗವಂತ ದೇವರು. ಹೀಗಂತ ಪ್ರಕಟವಾಗಿ ಚಿಂತೆ ಮಾಡೋನಂಗೆ ಹೇಳ್ತಾನೆ. ಮತ್ತೆ ಬ್ರಾಹ್ಮಣ ಶ್ರೇಷ್ಠರಾದ ನೀವು ಸೇನಾ ನಾಯಕರಾಗಿರೋವರೆಗೂ ಚಕ್ರವರ್ತಿ ಭರತನ ವಂಶ ಧರ್ಮವನ್ನು ಬಿಡಬಾರ್ದು, ಧರ್ಮವನ್ನು ತಪ್ಪಬಾರದು ಅಂತ ನನ್ನ ಆಸೆ ಅಂತೇಳಿ ಹೇಳ್ತಾನೆ. ಇವನ ಈ ಮನಸ್ಸೆಳೆಯುವಂತಹ ಮೆಚ್ಚುಗೆಯ ಮಾತಿಗೆ ಮುಗುಳ್ನಗೆ ಬರದೇ ಇರೋಕ್ಕೆ ಸಾಧ್ಯನೇ ಆಗೋದಿಲ್ಲ ಆಚಾರ್ಯರಿಗೆ. ಅವರು ಈ ಸ್ತುತಿಯನ್ನು ಒಪ್ಕೊಳ್ತಾರೆ, ಜೊತೆಗೆ ಹೇಳ್ತಾರೆ ಯಥಾಶಕ್ತಿ ಮಾಡ್ತೀನಿ ಅಂಥೇಳಿ ಹೇಳಿರೋದಲ್ವ, ನೋಡೋಣ ಇನ್ನೇನು ಯಥಾಶಕ್ತಿ ಅಂದರೆ ಅದಕ್ಕಿಂತ ಹೆಚ್ಚಿಂದ ಏನೂ ಆಗಲ್ಲ ಅನ್ನೋ ಭಾವನೆ ಇರಬಹುದು ಅಂಥೇಳಿ ದ್ರೋಣರು ಅಂದ್ಕೊಳ್ತಾರೆ. ಇನ್ನು ಮರುದಿನ ಆಗತ್ತೆ. ದುರ್ಯೋಧನ ಹೆಂಡತಿ ಅಂದರೆ ಭಾನುಮತಿ ಜೊತೆಗೆ ಶಕುನಿ ದಂಪತಿಗಳು ಕೃಷ್ಣನ ಶಿಬಿರಕ್ಕೆ ಬರ್ತಾರೆ. ಅವಳು ಬಹಳ ತೆಳ್ಳಗಿರ್ತಾಳೆ, ಮನೋಹರವಾದ ಕಿರಿಯ ಆಕಾರ ಅವಳದು, ಮುಖ ಏನೋ ಬಣ್ಣಗಟ್ಟದಂಗಿರುತ್ತೆ, ಏನೋ ಸಂಕೋಚ ಅವಳನ್ನು ಬಾಧಿಸ್ತಿದೆ ಅನಿಸುತ್ತೆ. ತನ್ನ ಗಂಡನ ಸೋದರ ಮಾವ ಅಂದರೆ ಶಕುನಿಯನ್ನು ದೃಷ್ಟಿಸಿ ನೋಡಿದಾಗೆಲ್ಲ ಅವಳ ಕಣ್ಣಲ್ಲಿ ಏನೋ ಒಂದು ರೀತಿಯ ಅಂಜಿಕೆ ಎದ್ದು ಕಾಣಿಸ್ತಾ ಇರುತ್ತೆ. ಅವಳು ವಿನಯದಿಂದ ಭಕ್ತಿಯಿಂದ ಕೃಷ್ಣನ ಪಾದವನ್ನು ಬಲಗೈಯಿಂದ ಮುಟ್ತಾಳೆ, ಅಂದರೆ ಒಬ್ಬ ತಂಗಿ ಅಣ್ಣನಿಗೆ ಮಾಡೋ ಹಾಗೆ ನಮಸ್ಕಾರ ಮಾಡ್ತಾಳೆ. ಕೃಷ್ಣನ ಆಶೀರ್ವಾದ ಅವಳಿಗೆ ದೊರೆಯುತ್ತೆ.
ಆಮೇಲೆ ಶಕುನಿ ಹೇಳ್ತಾನೆ, ಪೂಜ್ಯ ವಾಸುದೇವ, ರಾಜಕುಮಾರಿ ಭಾನುಮತಿ ನಿನ್ನನ್ನು ನೋಡೋಕ್ಕೆ ತುಂಬ ಕಾತುರಳಾಗಿದ್ದಾಳೆ. ಅವಳು ನಿನಗೆ ತಂಗಿ, ನೀನು ಯಾವಾಗಲೂ ಅವಳಿಗೆ ಹಿತ ಕೋರೋನಲ್ವಾ ಅಂತ ಹೇಳಿಬಿಟ್ಟು ಒಂದು ರೀತಿಯ ಕೃತಕ ರೀತಿಯಲ್ಲಿ ನಗ್ತಾ ಹೇಳ್ತಾನೆ. ತನಗಾಗಿ ಇದ್ದ ಆಸನದ ಮೇಲೆ ತನ್ನ ದಪ್ಪ ಕಾಲುಗಳನ್ನು ಮಡಚಿಕೊಂಡು ಒಂದ್ರ ಮೇಲೊಂದು ಹಾಕ್ಕೊಂಡು ಚಕ್ಕಳ ಮಕ್ಕಳ ಹಾಕ್ಕೊಂಡು ಕೂತ್ಕೋತಾನೆ, ಬಾಯಿ ತುಂಬ ಹೊಗಳ್ತಾನೆ. ಯಾದವ ಶ್ರೇಷ್ಠನಿಗೆ ತಂಗಿ ಆಗೋಕ್ಕೆ ಯಾರು ಒಪ್ಪಲ್ಲ ಅಂತ ನಗ್ತಾನೆ. ಆಗ ಕೃಷ್ಣ ಭಾನುಮತಿ ಕಡೆಗೆ ತಿರುಗ್ತಾನೆ. ಹೇಗಿದ್ದಾನಮ್ಮ ಯುವರಾಜ, ಸ್ವಸ್ಥವಾಗಿದ್ದಾನ ಅಂತ ಕೇಳ್ತಾನೆ. ಆಗ ಭಾನುಮತಿ ನಡುಗ್ತಾ ನಡುಗ್ತಾ ಶಕುನಿ ಕಡೆ ನೋಡ್ತಾಳೆ, ಮುಖವನ್ನು ಕೆಳಗೆ ಹಾಕ್ತಾಳೆ. ಕೃಷ್ಣ ಅದನ್ನು ಗಮನಿಸ್ತಾನೆ. ಅವಳು ತಗ್ಗು ದನಿಯಲ್ಲಿ ಹೇಳ್ತಾಳೆ, ತನ್ನ ಆಶೀರ್ವಾದಗಳನ್ನು ನಿನಗೆ ಕಳಿಸಿದ್ದಾನೆ ಅಂತ ಹೇಳಿಬಿಟ್ಟು, ಅಂದರೆ ತಾನು ಮಾಡ್ತಿರೋದು ಸರಿ ಅಂತ ಶಕುನಿಯಿಂದ ಮಾತು ಬರಲಿ ಅಂತ ಅವಳು ಹಗಲೆಲ್ಲ ಶಕುನಿ ಕಡೆ ನೋಡ್ತಾ ಇರ್ತಾಳೆ. ನನ್ನ ಪೂಜ್ಯ ಭ್ರಾತೃವಿಗೆ ನನ್ನ ನಮಸ್ಕಾರ ತಿಳಿಸು ಅಂದ್ಬಿಟ್ಟು ನನ್ನ ಯಜಮಾನ ನನಗೆ ಅನುಮತಿ ಕೊಟ್ಟಿದ್ದಾನೆ ಅಂತೇಳಿ ಹೇಳ್ತಾಳೆ. ಆಗ ಕೃಷ್ಣನು ಕೂಡ ಮರ್ಯಾದೆಯಿಂದ ಅದು ಅವನ ಒಳ್ಳೆತನ ಅಂತೇಳಿ ಹೇಳ್ತಾನೆ. ಆಗ ಶಕುನಿ ಮನಃಪೂರ್ವಕವಾಗಿ ಜೋಡಿಸ್ತಾನೆ, ಹೌದೌದು ವಾಸುದೇವ, ಯುವರಾಜ ದುರ್ಯೋಧನನಿಗೆ ನಿನ್ನನ್ನು ಕಂಡ್ರೆ ಬಹಳ ಗೌರವ, ನಿನ್ನ ಭೇಟಿಗೆ ಅವನೇ ಬರ್ತಾ ಇದ್ದ, ಆದರೆ ರಾಜಕಾರ್ಯದ ಗಡಿಬಿಡಿ ತುಂಬ ಜಾಸ್ತಿ ಅವನಿಗೆ, ಅವನು ನಿನಗೆ ಅಂತ ಒಂದು ಸಂದೇಶವನ್ನು ಕಳಿಸಿದ್ದಾನೆ, ಅದನ್ನು ಭಾನುಮತಿ ಹೇಳ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇನ್ನು ಭಾನುಮತಿ ತನ್ನ ಪಾತ್ರವನ್ನು ತಾನು ವಹಿಸಬೇಕು ಅಂತ ಹೇಳಿಬಿಟ್ಟು ಅವನು ಅದಕ್ಕೆ ಸಿದ್ಧತೆ ಮಾಡ್ತಾನೆ. ಆಗ ಭಾನುಮತಿಯ ತುಟಿಗಳು ಅದರುತ್ತವೆ. ಅವಳು ಬಹಳ ಸಹಜವಾಗಿ ಹರ್ಷವಾಗಿರುವಂಥ ಹುಡುಗಿ, ಆದರೆ ಈಗ ಆ ಸಹಜವಾದ ಹರ್ಷ ಮಾಯವಾಗೋಗಿರುತ್ತೆ. ಇದನ್ನು ಕೃಷ್ಣ ಗಮನಿಸ್ತಾನೆ. ಅಂದರೆ ಅವಳಿಗೆ ಏನೇನೋ ಹೇಳ್ಕೊಟ್ಟಿದ್ದಾರೆ, ಅದನ್ನು ಹೇಳೋಕ್ಕೆ ಅವಳಿಗೆ ಕಷ್ಟ ಆಗ್ತಿದೆ ಅಂತ ಹೇಳಿಬಿಟ್ಟು ಕೃಷ್ಣನಿಗೆ ಸುಲಭವಾಗಿ ಅರ್ಥವಾಗುತ್ತೆ. ಆಗ ಅವನು ಅವಳನ್ನು ಹುರಿದುಂಬಿಸ್ತಾನೆ, ನಾಚ್ಕೋಬೇಡಮ್ಮ, ಏನು ಹೇಳಬೇಕು ಹೇಳು, ನಿನ್ನ ಯಜಮಾನ ಏನು ಸಂದೇಶವನ್ನು ಕಳಿಸಿದ್ದಾನೆ ಅದನ್ನು ಹೇಳು ಅಂಥೇಳಿ ಕೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.